ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ ನಮಸ್ತಸ್ಮೈ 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 ನಮೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅದ್ಭುತವಾಗಿ ಯಂತ್ರ ಮಂತ್ರ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ. ನಾವು ನಮ್ಮ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ರೆಮಿಡಿಯನ್ನು ನಿಮಗೆ ಇವತ್ತು ಕೊಡ್ತೀನಿ ನಾನು. ಇದನ್ನು ನೀವು ಬಳಸ್ಕೊಂಡು ಬಹಳ ಒಂದು ಚೆನ್ನಾಗಿ ನೀವು ನಿಮ್ಮ ಜೀವನದಲ್ಲಿ ಐಶ್ವರ್ಯವಂತರಾಗಿ ಕೋಟ್ಯಾಧಿಪತಿಗಳಾಗ್ಬೋದು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಕಡಿಮೆ ಸಮಯದಲ್ಲಿ ಮಾಡುವಂತಹ ಒಂದು ಅದ್ಭುತ ಒಂದು ಶಕ್ತಿಯ ಯುತವಾಗಿರ್ತಕ್ಕಂಥ ಒಂದು ಯಂತ್ರ ಜೊತೆಗೆ ಒಂದು ಮಂತ್ರ. ಯಾವುದು ಈ ಯಂತ್ರ ಅಂತ ಹೇಳಿದ್ರೆ ನೋಡಿ, ಇಲ್ಲಿರ್ತಕ್ಕಂಥ ಅಷ್ಟದಿಗ್ವಿಜಯ ಯಕ್ಷಿಣಿ ಯಂತ್ರ. ಎಂಟು ಮೂಲೆಗಳಿರ್ತಕ್ಕಂಥ ಅಷ್ಟದಿಗ್ವಿಜಯ ಯಕ್ಷಿಣಿ ಯಂತ್ರ. ಈ ಎಂಟು ಮೂಲೆಗಳಿರ್ತಕ್ಕಂಥ ಅಷ್ಟದಿಗ್ವಿಜಯ ಯಕ್ಷಿಣಿ ಯಂತ್ರ ಎಂಟು ಥರದ ಒಂದು ಶಕ್ತಿಯನ್ನು ಕೊಡುವಂಥದ್ದು. ಅಷ್ಟ ದಿಗ್ವಿಜಯ ಅಂತ ಹೇಳಿದ್ರೆ ಎಂಟು ದಿಕ್ಕಲ್ಲೂ ನಿಮ್ಮನ್ನು ಗೆಲ್ಲಿಸಿ ಎಂಟು ಥರದ ಫಲಗಳನ್ನ ನಿಮಗೆ ಕೊಡುವಂಥದ್ದು. ಐಶ್ವರ್ಯ, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ, ಅನುಕೂಲ ಎಲ್ಲವನ್ನು ಕೊಡುವಂಥದ್ದು ಈ ಯಕ್ಷಿಣಿ ಯಂತ್ರ. ಎಂಟು ಶ್ರೀಚಕ್ರಗಳನ್ನ ನೀವಿಟ್ಟು ಏನು ಪೂಜೆ ಮಾಡ್ತೀರಲ್ಲ, ಅಷ್ಟು ಶಕ್ತಿ ಈ ಒಂದು ಚಕ್ರದಲ್ಲಿರ್ತಕ್ಕಂಥ ಯಕ್ಷಿಣಿ ಯಂತ್ರಕ್ಕಿದೆ. ಸೊ ಇದನ್ನು ಪೂಜೆ ಮಾಡುವಂಥ ವಿಧಾನ ಹೆಂಗೆ ಗುರುಗಳೇ? ಪೂಜೆ ಮಾಡುವ ವಿಧಾನ ಬಹಳ ಒಂದು ಸುಲಭ. ರಕ್ತಚಂದನವನ್ನು ತಂದು ಆ ರಕ್ತಚಂದನದ ನೀರನ್ನು ಮಾಡಿ, ಅಂದರೆ ನೀರಲ್ಲೇ ಆ ರಕ್ತಚಂದನವನ್ನು ಹಾಕಿ ದೇವಿಯ ಮಂತ್ರವನ್ನು ಹೇಳ್ತಾ ಆ ಒಂದು ಚಕ್ರವನ್ನು ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳೆದು ಆ ರಕ್ತಚಂದನದ ಪೇಸ್ಟ್ ಮಾಡಿ ಎಂಟು ಮೂಲೆಗಳಿಗೆ ಹಚ್ಚಬೇಕು. ಈ ಎಂಟು ಮೂಲೆಗಳಿಗೆ ನಾವು ಹಚ್ಚಬೇಕು. ಪ್ರತಿ ಮೂಲೆಗೂ ಕೂಡ ಹಚ್ಚಬೇಕಾದ್ರೆ ನಾವು ಕೊಡುವಂತಹ ಯಕ್ಷಿಣಿ ಮಂತ್ರವನ್ನು ಹೇಳ್ತಾ ಅದನ್ನು ನೀವು ಹಚ್ಚಬೇಕು. ಹಚ್ಬಿಟ್ಟು ಇದಕ್ಕೆ ಧೂಪ, ದೀಪ, ನೈವೇದ್ಯ ಎಲ್ಲವನ್ನು ಮಾಡಿ ಈ ಯಕ್ಷಿಣಿ ಯಂತ್ರವನ್ನು ನೋಡಿ, ಇದು ಸ್ಟ್ಯಾಂಡ್, ಇದು ಮೂರು ಮೂಲೆ ಇರತಕ್ಕಂಥ ಒಂದು ಸ್ಟ್ಯಾಂಡು, ಕುಜನ ಪ್ರತೀಕ. ಈ ಮಂಗಳನ ಪ್ರತೀಕ ಅಂದರೆ ಮಂಗಳನ ಸ್ಥಾನದಲ್ಲಿರ್ತಕ್ಕಂಥ ಈ ಒಂದು ಸ್ಟ್ಯಾಂಡ್ ಮೇಲೆ ಈ ಯಕ್ಷಿಣಿ ಯಂತ್ರ ಕೆಳಗಡೆ ಇಡಬಾರ್ದು, ಆದ್ದರಿಂದ ಈ ಒಂದು ಸ್ಟ್ಯಾಂಡನ್ನು ಮಾಡಿರೋದು. ಯಾಕಂದರೆ ಯಾವುದೇ ಒಂದು ಮೂಲೆ ಕೂಡ ಭೂಮಿಗೆ ಟಚ್ ಆದರೆ ಮಹಾ ವಿನಾಶ ಅಂತ ಹೇಳ್ತಾರೆ, ಹಾಗಾಗಿ ಈ ಒಂದು ಸ್ಟ್ಯಾಂಡನ್ನು ಮಾಡಿರೋದು. ಈ ಥರ ನೀವು ಅಷ್ಟ ದಿಗ್ವಿಜಯ ಯಕ್ಷಿಣಿ ಯಂತ್ರವನ್ನು ಇಟ್ಕೊಂಡು ಅದರ ಮೇಲೆ ಬಲಗೈಯನ್ನು ಹೀಗೆ ಇಟ್ಕೊಂಡು ಜಪಮಾಲೆಯನ್ನು ಇಟ್ಕೊಂಡು ಜಪಮಾಲೆಯನ್ನು ಜಪಿಸ್ತಾ ಒಂದೊಂದೇ ಮಣಿಯನ್ನು ಜಪಿಸ್ತಾ ನೂರ ಎಂಟು ಮಂತ್ರವನ್ನು ಪ್ರತಿ ದಿವಸನೂ ಹೇಳ್ತಾ ಮೂರು ತಿಂಗಳ ಕಾಲ ಈ ಒಂದು ಮಂತ್ರ ಜಪವನ್ನು ಮಾಡಬೇಕು. ನೂರ ಎಂಟು ಜಪ ಪ್ರತಿ ದಿವಸನೂ ಆದ ತಕ್ಷಣ ಆ ರಕ್ತ ಚಂದನವನ್ನು ಮತ್ತೆ ಹೂವಿನಲ್ಲಿ ಬೆರೆಸಿ ದೇವಿಗೆ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ಆ ಚಕ್ರವನ್ನು ಎತ್ತಿಟ್ಬಿಡ್ಬೇಕು. ಅಥವಾ ದೇವ್ರ ಮನೇಲೇ ಒಂದು ಕಡೆ ಇಟ್ಕೊಂಡು ಮಾಡ್ತೀನಿ ಅಂದರೂ ಪರವಾಗಿಲ್ಲ, ಆದರೆ ಪ್ರತಿ ದಿವಸನೂ ಅಭಿಷೇಕ ಮಾಡಬೇಕು. ಅಭಿಷೇಕ ಮಾಡಿರ್ತಕ್ಕಂಥ ನೀರನ್ನು ಮನೆಯ ಮೂಲೆ ಮೂಲೆಗೂ ಚೆಲ್ಲಬೇಕು, ಚಿಮುಕಿಸ್ಬೇಕು. ಮತ್ತು ಆ ಪೂಜೆ ಮಾಡಿರ್ತಕ್ಕಂಥ ಹೂ ಇರ್ಬೋದು, ಅಕ್ಷತೆ ಇರ್ಬೋದು, ಅದನ್ನೆಲ್ಲ ಹುಷಾರಾಗಿ ತೆಗೆದಿಡಬೇಕು. ಮೊನ್ನೆ ಒಂದು ಕತೆ ನಡೀತು. ಈ ಯಕ್ಷಿಣಿ ಯಂತ್ರವನ್ನು ಸುಮಾರು ಒಂದು ವರ್ಷದ ಹಿಂದೆ ಒಬ್ಬ ವ್ಯಕ್ತಿ ಕೊಟ್ಟಿದ್ದೆ ನಾನು. ಕೊಟ್ಟಿದ್ರೆ ಏನು ಮಾಡ್ದ, ಇಲ್ಲೇ ಬೆಂಗಳೂರಲ್ಲೇನೆ ಒಂದು ಎರಡು ತಿಂಗಳು ಪೂಜೆ ಮಾಡ್ದ. ಗುರುಗಳೇ, ನಮಗೆ ತುಂಬ ತೊಂದರೆ ಆಗ್ತಾ ಇದೆ ಈ ಯಂತ್ರದಿಂದ, ಏನು ಫಲ ಸಿಗ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂದ. ನೀನು ನನ್ಗೆ ಕೊಟ್ಬಿಡಪ್ಪ, ವಾಪಸ್ ಕೊಟ್ಬಿಡು, ನಿನ್ನ ಪೂಜೆ ಮಾಡೋಕೆ ನಿನ್ನ ಕೈಲಿ ಆಗಲ್ಲ, ಮನಸ್ಸು ತುಂಬ ಚಂಚಲ ಇದೆ ನಿನಗೆ, ನಿನಗೆ ಹೆಂಗೆ ಅಂದರೆ ಇವಾಗ ಇವಾಗ ಮಾಡಿ ಆಗ ತಿನ್ಬಿಡ್ಬೇಕು, ಫಾಸ್ಟ್ ಫುಡ್ ಥರ ಬೇಕು ನಿನಗೆ, ಇದು ನಿನಗೆ ಅನುಕೂಲ ಆಗಲ್ಲ, ಕೊಟ್ಬಿಡು ಅಂತ ಹೇಳಿದೆ ನಾನು. ಅವನೇನು ಮಾಡ್ದ, ಜೋಬಲ್ಲಿ ಇಟ್ಕೊಂಬಂದ್ಬಿಟ್ಟಿದ್ದಾನೆ ಯಂತ್ರನ, ಕೂಡಲೇ ನನಗೆ ಕೊಟ್ಟ. ಸೊ ಅದನ್ನು ನಾನು ತಗೊಂಡು ಒಂದು ಕಡೆ ಪೂಜೆ ಮಾಡಿ ಇಟ್ಟಿದ್ದೆ. ಒಬ್ಬ ವ್ಯಕ್ತಿ ಬಂದ, ರೈತ, ಈ ಕಡೆ ಹುಬ್ಬಳ್ಳಿ ಕಡೆಯಿಂದ ಬಂದಿದ್ದು ರೈತ. ಬಂದ್ಬಿಟ್ಟು, ಗುರುಗಳೇ ತುಂಬ ಕಷ್ಟದಲ್ಲಿದ್ದೀನಿ ಗುರುಗಳೇ, ನನ್ನ ಕೈಲಿ ಏನೂ ಇಲ್ಲ, ನಿಮ್ಮಲ್ಲಿ ಬರೋಕ್ಕೂ ನನಗೆ ತುಂಬ ಕಷ್ಟ ಆಗಿತ್ತು, ಆ ಥರ ಕಷ್ಟದಲ್ಲಿ ಬಂದಿದ್ದೀನಿ, ನನಗೆ ನೀವು ಏನಾದರೂ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ದ. ಮತ್ತು ಆ ವ್ಯಕ್ತಿಯ ಪ್ರಶ್ನೆಗಳಿತ್ತು, ಒಂದು ಎರಡು ಮೂರು ಪ್ರಶ್ನೆ. ಅದು ದೇವಿ ಯಕ್ಷಿಣಿಯಿಂದ ನಾನು ಕೇಳಿ ಆ ವ್ಯಕ್ತಿಗೆ ಹೇಳಿದಾಗ ಅವನು ಹೌದು ಗುರುಗಳೇ ಈ ಥರ ಇದೆ ಅಂತ ಹೇಳ್ದ. ನಾನು ಹೇಳಿದೆ, ನೋಡಪ್ಪ, ನಾನು ನಿನಗೆ ಒಂದು ಚಕ್ರ ಕೊಡ್ತೀನಿ, ಕರೆಕ್ಟಾಗಿ ಪೂಜೆ ಮಾಡ್ಬೇಕು ನೀನು, ನಾನು ಯಾವ ಥರ ಹೇಳ್ತೀನೋ ಆ ಥರ ಮಾಡಬೇಕು. ಮಾಡಿಬಿಟ್ಟು ನೀನು ಕೋಟ್ಯಾಧಿಪತಿ ಆದಮೇಲೆ ನನಗೆ ಈ ಒಂದು ಚಕ್ರದ ಒಂದು ಸಂಭಾವನೆಯನ್ನು ಕೊಡು ಅಂತ ಹೇಳಿಬಿಟ್ಟು ಅವನಿಗೆ ಕೊಟ್ಟು ಕಳಿಸ್ದೆ. ಮೂರು ತಿಂಗಳು ಮಾಡ್ದ. ಮೂರು ತಿಂಗಳು ಮಾಡಿಬಿಟ್ಟು ಸುಮಾರು ಒಂದು ಆರು ತಿಂಗಳು ಆ ವ್ಯಕ್ತಿ ಬಂದಿರಲಿಲ್ಲ. ಆರು ತಿಂಗಳ ನಂತರ ಒಂದು ದಿವಸ ನನಗೆ ಫೋನ್ ಮಾಡಿ, ಗುರುಗಳೇ ನಿಮ್ಮದೊಂದು ಅಪಾಯಿಂಟ್ಮೆಂಟ್ ಬೇಕು ಅಂದ. ನಾನು ನನ್ನ ಪರ್ಸ್ನಲ್ ನಂಬರ್ ಯಾರು ಕೊಟ್ಟಿದ್ದು ಅಂತ ಕೇಳಿದಾಗ, ಇಲ್ಲ ಗುರುಗಳೇ ನಾನು ಸ್ವಲ್ಪ ಹಿಂಗೆ ತೊಗೊಂಡೆ, ನಿಮ್ಮ ಅಸಿಸ್ಟೆಂಟಿಗೆ ಫೋನ್ ಮಾಡಿ ತೊಗೊಂಡೆ.
ಆಯ್ತಪ್ಪ, ಏನು ವಿಚಾರ? ಏನಿಲ್ಲ ಗುರುಗಳೇ, ನಿಮ್ಮ ಹತ್ರ ಮಾತಾಡ್ಕೊಂಡು ಹೋಗ್ಬೇಕಷ್ಟೇ, ನಾನು ಇನ್ನೇನು ಇಲ್ಲ. ಆಯಿತು ಬಾ ಅಂತ ಹೇಳಿದೆ. ಆ ವ್ಯಕ್ತಿ ಏನು ಮಾಡಿದ್ದಾನೆ, ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಇಲ್ಲಿಗೆ ಬಂದಿದ್ದಾನೆ. ಒಂದು ತಟ್ಟೆ, ದೊಡ್ಡ ತಟ್ಟೆಯಲ್ಲಿ ಹಣ್ಣುಗಳು, ಆ ಒಂದು ಚಕ್ರದ ಸಂಭಾವನೆ ಎಲ್ಲ ಇಟ್ಟು ಕೊಟ್ಟ. ಕೊಟ್ಟು, ಗುರುಗಳೇ ಇವತ್ತು ನಾನು ಹದಿನೈದು ಎಕರೆ ತೊಗೊಂಡಿದ್ದೀನಿ ಜಾಗ, ಲೀಸ್ಗೆ ಬಿಟ್ಟಿದ್ದೀನಿ ನಾಲ್ಕು ಎಕರೆನ, ಮಿಕ್ಕಿದ್ದು ನಾವು ಮಾಡ್ತಾಯಿದ್ದೀವಿ. ನನಗೆ ಕೆಲಸ ಮಾಡೋಕ್ಕಾಗ್ದೇ ಸುಮಾರು ಜನ ಆಳು ಕಾಳುಗಳನ್ನೆಲ್ಲ ತೊಗೊಂಬಂದು ಅದಕ್ಕೊಬ್ಬ ಮ್ಯಾನೇಜರ್ನ ಇಟ್ಟು ಮಾಡಿಸ್ತಾ ಇದ್ದೀನಿ ಗುರುಗಳೇ. ನನ್ನ ಮಗನಿಗೆ ಗೌರ್ಮೆಂಟ್ ಕೆಲಸ ಸಿಕ್ತು, ಎಲ್ಲ ನಿಮ್ಮ ಒಂದು ಕೃಪೆ ಅಂತ ಹೇಳ್ದೆ. ನಾನು ಹೇಳ್ದೆ, ನೋಡು ದೇವಿ, ಇದು ದೇಹ, ಆತ್ಮ ಅಲ್ಲಿದೆ, ಆ ದೇವಿ ಕೊಟ್ಟಿರ್ತಕ್ಕಂಥ ಕೃಪೆ ಇದು, ನೀನು ಆ ದೇವಿಗೆ ನಮಸ್ಕಾರ ಮಾಡು ಅಂಥೇಳಿ ಅದನ್ನು ಸ್ವೀಕಾರ ಮಾಡಿಕೊಂಡೆ. ನೋಡಿ, ಅದೃಷ್ಟ ಅಂತಕ್ಕಂಥದ್ದು ಎಲ್ಲಿತ್ತು, ಎಲ್ಲಿ ಟ್ರಾನ್ಸ್ಫರ್ ಆಯ್ತು ನೋಡಿ. ಇವನು ಇನ್ನೊಂದು ತಿಂಗಳು ಕರೆಕ್ಟಾಗಿ ಮಾಡಿಬಿಟ್ಟಿದ್ರೆ ಅವನ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಗ್ತಿತ್ತು. ಅದಕ್ಕೆ ಯಾವಾಗಲೂ ಕೂಡ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಯಾರಿಗೂ ಸಾಲ ಕೊಟ್ಟಿಲ್ಲ ತೊಗೊಂಬರೋಕ್ಕೆ. ನಾವೇನು ಅಂದರೆ ನಾವು ಬ ಇನ್ವೆಸ್ಟ್ ಮಾಡುವಂಥದ್ದು ಭಕ್ತಿ ಒಂದೇ. ಸರಿಯಾಗಿರ್ತಕ್ಕಂಥ ಕ್ರಮದಲ್ಲಿ ಮಾಡಿದಾಗ ಮಾತ್ರ ನಮಗೆ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಹಾಗಾಗಿ ಈ ಯಕ್ಷಿಣಿ ಚಕ್ರ ಯಾರಿಗಾದ್ರು ಬೇಕು ಅಂದರೆ ಇನ್ನು ಕೇವಲ ಒಂದು ಮೂರರಿಂದ ನಾಲ್ಕು ಚಕ್ರ ಇದೆ ಅಷ್ಟೇ ನನ್ನ ಹತ್ರ. ಯಾರಿಗಾದ್ರು ಬೇಕು ಅಂದರೆ ಸಂಪರ್ಕ ಮಾಡಿ. ಆ ಚಕ್ರವನ್ನು ಕೊಡೋದ್ರ ಜೊತೆಗೆ ಅದರ ಒಂದು ಕ್ರಮ, ಮಂತ್ರ ಎಲ್ಲ ನಮ್ಮ ಕಚೇರಿಯಲ್ಲಿ ಕೊಡ್ತಾರೆ. ಅದು ತೊಗೊಂಡು ಹೋಗ್ಬಿಟ್ಟು ನೀವು ಕರೆಕ್ಟಾಗಿರ್ತಕ್ಕಂಥ ರೀತಿಯಲ್ಲಿ ಮಾಡ್ಕೊಳ್ಳಿ. ಅವಶ್ಯಕತೆ ಇದ್ದವ್ರು ಮಾತ್ರ ಬಂದು ಕೇಳ್ಕೊಂಡು ತೊಗೊಂಡೋಗಿ. ಸುಮ್ಮನೆ ನಾವು ಇಟ್ಕೊಂಡು ಮಾಡ್ತೀವಿ ಅನ್ನೋರು ದಯವಿಟ್ಟು ತೊಗೋಬೇಡಿ, ಯಾಕಂದರೆ ತುಂಬ ಅವಶ್ಯಕತೆ ಇದ್ದವ್ರಿಗೆ ಅದು ಶಾರ್ಟೇಜ್ ಆಗಿಬಿಡುತ್ತೆ, ಸಿಗಲ್ಲ. ಹಾಗಾಗಿ ನೀವು ಬಂದು ಸಂಪರ್ಕ ಮಾಡಿ ತೊಗೊಂಡೋಗಿ. ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ನೀವು ಬಂದು ನಮ್ಮಲ್ಲಿ ಮುಕ್ತವಾಗಿ ಚರ್ಚೆಯನ್ನು ಮಾಡ್ಬೋದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.